ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ simple tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಹೊಸ ವರ್ಷ ದಿನ ಹೊಸ ಅಭ್ಯ ಅಭ್ಯಾಸಗಳನ್ನು ನಾವು ಬಿಡಿಸ್ತಾ ಹೋಗ್ತಾ ಇದ್ದೀವಿ. ಯಾವುದಪ್ಪ ಅಂದರೆ ಏಳನೇ ತರಗತಿ ಮ್ಯಾಥ್ಸ ಬೀಜೋಕ್ತಿಗಳ ಒಳಗಡೆ ಹನ್ನೆರಡು ಪಾಯಿಂಟ್ ಎರಡು. ಈಗಾಗಲೇ ಹನ್ನೆರಡು ಪಾಯಿಂಟ್ ಒಂದನ್ನು ಕಂಪ್ಲೀಟ್ ಮಾಡಿದ್ದೀನಿ ಮತ್ತು ಸಾಕಷ್ಟು ಏಳನೇ ಕ್ಲಾಸಸ್ಗಳನ್ನ ಮಾಡಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ನಲ್ಲಿದ್ದಾವೆ, ಎಲ್ಲವೂ ವೀಡಿಯೋಗಳನ್ನ ಹೋಗಿ ನೋಡಿರಿ. ಬನ್ನಿ, ಫಸ್ಟ್ ಟೈಮ್ ಯಾರು ಚಾನಲ್ ನೋಡಿದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಫಸ್ಟ್ ಕ್ವಶನ್ ಏನಿದೆ, ಸಜಾತಿ ಪದಗಳನ್ನು ಒಗ್ಗೂಡಿಸಿ ಸಂಕ್ಷೇಪಿಸಿ. ಫಸ್ಟ್ ಕ್ವಶನ್ ಇದೆ, ಏನಿದೆ, twenty one B minus thirty two plus seven B minus twenty B. ಇದನ್ನು ಯಾವ ಥರ ಸಜಾತಿ ಅಂದ್ರೆ ಹೆಸರು ಹೇಳಿ ಸೂಚ ಸೂಚಿಸುವಂತೆ ಒಂದೇ ಅಕ್ಷರಗಳಿರಬೇಕು, ಒಂದೇ ಸಂಖ್ಯೆ ಇರಬೇಕು ಅಥವಾ ಒಂದೇ ಚಿಹ್ನೆಗಳಿರಬೇಕು ಅಂಥೇಳಿ ನಾವು ಕರಿತೀವಿ. ಒಂದೇ ಚರಾಕ್ಷರಗಳು ಇರಬೇಕು. ಇಲ್ಲಿ ನೋಡಿರಿ, ಟ್ವೆಂಟಿ ಒನ್ ಬಿ ಇದೆ, ಇಲ್ಲಿ ಸೆವೆನ್ ಬಿ ಇದೆ. ಪ್ಲಸ್ ಇದ್ದೀವನ್ನ ಒಂದು ಸೈಡೆ ಬರ್ಕೋತಾ ಇದ್ದೀನಿ, ಯಾಕಂದ್ರೆ ಇದನ್ನು ಏನಿಲ್ಲ ಅಂದ್ರೆ ಪ್ಲಸ್ ಇರ್ತೈತೆ ಇಲ್ಲಿ. Twenty one B plus seven B minus twenty B ಇದೆ, ಟ್ವೆಂಟಿ ಬಿ ಮೈನಸ್ ಇದಕ್ಕೆ ಚರಾಕ್ಷರ ಇಲ್ಲ, ತರ್ಟಿ ಟು ನಂಬರ್ ಅಷ್ಟೇ ಇದೆ, ಅಂದರೆ ಅಷ್ಟೇ ಬರ್ಕೋತಾ ಇದ್ದೀನಿ. Twenty one plus seven twenty eight B minus twenty B ಅಂತ ಕರಿತೀವಿ, minus thirty two. Twenty eight B ಒಳಗಡೆ ಮೈನಸ್ ಟ್ವೆಂಟಿ ಬಿ ತೆಗೆದು ಬಿಟ್ಟವಪ್ಪ ಅಂದ್ರೆ ಎಂಟು ಬಿ ಉಳಿತೈತಿ, ಮೈನಸ್ ತರ್ಟಿ ಟು. ಮುಂದೆ ಇದನ್ನು ಸಂಕ್ಷೇಪಿಸಕ್ಕೆ ಬರೋಂಗಿಲ್ಲ, ಇಷ್ಟೇ ಮುಗೀತಿದ್ರ ಆನ್ಸರ್ ಇಷ್ಟೇ, eight B minus thirty two ಅಂಥೇಳಿ. ಓಕೆ, ಈ ಥರ ಮಾಡಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ಯಾವ ಥರ ಇದೆ, minus Z square plus thirteen Z square minus five Z plus seven Z cube minus fifteen Z ಅಂತಿದೆ. ಇದನ್ನ ಯಾವ ಥರ ಇಲ್ಲಿ ನೋಡಿರಿ, ಇಲ್ಲಿ ಏನೂ ಇಲ್ಲ ಅಂದರೆ ಒನ್ ಜೆಡ್ ಸ್ಕ್ವೇರ್ ಅಂತ ಕರಿತೀವಿ. ತರ್ಟೀನ್ ಜೆಡ್ ಸ್ಕ್ವೇರ್ ಒಳಗಡೆ ಒನ್ ಜೆಡ್ ಸ್ಕ್ವೇರ್ ಹೋಯ್ತಂದರೆ twelve Z square minus five Z ಇದೆ, ಮೈನಸ್ ಫೈವ್ ಜೆಡ್ಡು. ನೆಕ್ಸ್ಟ್ ಇದನ್ನು ಡೈರೆಕ್ಟ್ ಇಲ್ಲೇ ಕೂಡಿಸ್ಬೋದಾಗಿತ್ತು, ಮೈನಸ್ ಫಿಫ್ಟೀನ್ ಜೆಡ್ ಒಂದು ಸೈಡ್ ಮಾಡ್ಕೋತಾ ಇದ್ದೀನಿ, plus seventy seven Z cube. Okay, ಹನ್ನೆರಡು Z square as it is ಬರ್ಕೋತೀನಿ, ಯಾಕಂದರೆ ಮುಂದೆ ಎಲ್ಲಿ ಜೆಡ್ ಸ್ಕ್ವೇರ್ ಇಲ್ಲ, ಹಾಗಾಗಿ ಮೈನಸ್ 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 ಆಗಿರ್ತೈತೆ. ಹದಿನೈದು ಒಂದು ಐದು ಇಪ್ಪತ್ತು Z plus seven Z cube ಇಷ್ಟೇ ಬರೆದ್ರೆ ಇದು ಆನ್ಸರ್ ಓಕೆ ಆಗಿರ್ತೈತೆ, ಯಾಕಂದ್ರೆ ಮುಂದೆ ಸಂಕ್ಷೇಪಿಸಕ್ಕೆ ಬರೋಂಗಿಲ್ಲ. ಅದನ್ನು ನಾವು ಯಾವ ಥರ ಬರೀಬೇಕಪ್ಪ ಅಂದ್ರೆ ಜೆಡ್ ಕ್ಯೂಬ್, ಜೆಡ್ ಕ್ಯೂಬ್ನ ಮೊದಲು ಬರ್ಕೊಂಬರ್ರಿ, ಯಾಕಂದರೆ ಕ್ಯೂಬ್ ದೊಡ್ಡ ಸಂಖ್ಯೆ ಅಲ್ಲ, ಕ್ಯೂಬ್ ನೆಕ್ಸ್ಟ್ ಸ್ಕ್ವೇರ್ ಆಗ್ತೈತಿ. ಓಕೆ, ಅದಕ್ಕೋಸ್ಕರ ಕ್ಯೂಬ್ನ ಮೊದಲು ಬರ್ಕೊಳ್ತೀನಿ. ಸೆವೆನ್ ಜೆಡ್ ಕ್ಯೂಬ್ ಪ್ಲಸ್ ಹನ್ನೆರಡು Z square minus twenty Z ಅಂತೇಳಿ ಇದನ್ನು ಈ ಥರ ಬರೀರಿ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ ಪಿ ಮೈನಸ್, ಇದು ಬ್ರ್ಯಾಕೆಟ್ನಲ್ಲಿದೆ ಪಿ ಮೈನಸ್ ಕ್ಯೂ ಅಂತೇಳಿ. ಓಕೆ, ಮೈನಸ್ ಕ್ಯೂ ಮತ್ತು ಕ್ಯೂ ಮೈನಸ್ ಪಿನ ಇದು ಬ್ರ್ಯಾಕೆಟ್ನಲ್ಲಿ ಬಿದ್ದಾವೆ. ಇಲ್ಲಿ ಏನೂ ಇಲ್ಲಪ್ಪ ಅಂದರೆ ಏನಾಗಿರ್ತೈತಿ, ಪ್ಲಸ್ ಇರ್ತೈತಿ. ಓಕೆ, ಬ್ರ್ಯಾಕೆಟ್ನಲ್ಲಿ ಏನೂ ಇಲ್ಲ ಅಂದರೆ ಇಲ್ಲಿ ಏನಾಗಿರ್ತೈತಿ, ಪ್ಲಸ್ ಸಂಖ್ಯೆ ಆಗಿರ್ತೈತಿ. ಅದನ್ನು ನಾವು ಈ ಥರ ಬರ್ಕೋಬೇಕು. P minus plus into minus ಏನಾಗಿರ್ತೈತಿ, minus P ಆಗಿರ್ತೈತಿ. ಇಲ್ಲಿ minus into minus minus into minus plus ಆಗಿರ್ತೈತಿ, ಪ್ಲಸ್ ಕ್ಯೂ ಮೈನಸ್ ಕ್ಯೂ. ಇಲ್ಲಿ ನೋಡಿರಿ, minus into plus minus minus Q Minus into minus plus P ಈ ಥರ ಬರ್ಕೊಂಡು ಪ್ಲ ಒಂದು ಮೈನಸ್ ಪಿ ತೆಗಿತೀನಿ, ಒಂದು ಪ್ಲಸ್ ಪಿ ತೆಗಿತಾ ಇದ್ದೀನಿ. ಓಕೆ, ಈ ಥರ ಮೈನಸ್ ಕ್ಯೂ ಪ್ಲಸ್ ಕ್ಯೂ ತೆಗ್ ತೆಗೆದ ತಕ್ಷಣ ಉಳಿದೇನು ಪಿ ಮೈನಸ್ ಕ್ಯೂ ಉಳಿತೈತಿ. ಈ ಥರನ ಬರೀರಿ. ಓಕೆ, ಈ ಥರ ಸಿಂಪಲ್ ಲೆಕ್ಕಗಳನ್ನು ಕೊಟ್ಟಿದ್ದಾನೆ. ಅಷ್ಟು ಎಷ್ಟು ಲೆಕ್ಕಗಳನ್ನು ಕೊಟ್ಟಿರ್ತಾನೆ? ಆರು ಲೆಕ್ಕಗಳನ್ನು ಕೊಟ್ಟಿದ್ದಾನೆ. Okay, next three A minus minus two B minus A B minus A minus B ಈ ಥರ ನಿಮ್ಗೆ ಲೆಕ್ಕ ಕೊಟ್ಟಿದ್ದಾನೆ ನೋಡ್ಕೊಳ್ರಿ. ಈ ಲೆಕ್ಕದಲ್ಲಿ ನಾವು ಏನು ಮಾಡಬೇಕು? ಇದನ್ನು ಬ್ರ್ಯಾಕೆಟ್ನ ಹೊರಗಡೆ ತಗೋಬೇಕು. Three A minus two B ಇದನ್ನು ಆ್ಯಸ್ it is ಬರ್ಕೋತೀನಿ. ಇಲ್ಲಿ ಮೈನಸ್ ಇದೆ, ಮೈನಸ್ ಎ. ಇಲ್ಲಿ ಏನೂ ಇಲ್ಲ ಅಂದರೆ ಏನಾಗಿರ್ತೈತಿ? ಪ್ಲಸ್ ಆಗಿರ್ತೈತಿ. Plus into minus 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 A ಆಯ್ತು ಇದು. Okay, minus into minus plus plus B ಆಯಿತು. ಓಕೆ, ಇಲ್ಲಿ ನೋಡಿರಿ, minus into minus plus plus B. Okay, ಇದು plus into minus minus A B. Okay, ಮುಂದೆ ಆ್ಯಸ್ it ಈಸ್ನ ಇದನ್ನೇ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನೋಡಿರಿ, minus B minus two B plus two ಬಿನ cancel ಆಯಿತು. ಇದನ್ನು ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ. ಇಲ್ಲಿ three A minus two A ಇದೆ. ಇಲ್ಲಿ ಇಲ್ಲಿ ಏನು ತ್ರೀ ಎ ಒಳಗಡೆ ಟು ಎ ಹೋದರೆ ಆಯಿತು, ಎ ಅಷ್ಟೇ ಉಳಿತು. ನೆಕ್ಸ್ಟ್ ಇಲ್ಲಿ ನೋಡಿರಿ, ಪ್ಲಸ್ ತ್ರೀ ಎ ಬಿ ಐತಿ, ಮೈನಸ್ ಟು ಎ ಬಿ ಐತಿ, ಅಂದ್ರೆ ಒಂದು ಎ ಬಿ ಅಷ್ಟೇ ಉಳಿತು. ಮೈನಸ್ ಟು ಎ ಬಿ ಒಳಗಡೆ ಪ್ಲಸ್ ತ್ರೀ ಎ ಬಿ ಅಂದರೆ ಅಂದರೆ ದೊಡ್ಡ ಸಂಖ್ಯೆ ತ್ರೀ ಎ ಬಿ ಇದೆ, ಒಂದು ಎ ಬಿ ಹೊಡೆದ್ರೆ ಅಷ್ಟೇ, ಒಂದು ಎ ಬಿ ಅಂತ ಬರೀದಕ್ಕಿಂತ ಎ ಬಿ ಅಂತ ಬರೆದ್ರೂ ಅಷ್ಟೇ ಆನ್ಸರ್. ಓಕೆ, ಇನ್ನು next five X square Y minus five X square plus three Y three Y X square minus ಈ ಥರ ಲೆಕ್ಕ ಇದೆ. ಇದನ್ನು ನಾವು ಏನು ಮಾಡಬೇಕು ನೋಡಿರಿ, ಫೈವ್ ಎಕ್ಸ್ ಸ್ಕ್ವೇರ್ ವೈ ಇದನ್ನು ಎಲ್ಲೆಲ್ಲಿದಾವೆ ನೋಡ್ಕೋಬೇಕು. ಫೈವ್ ಎಕ್ಸ್ ಸ್ಕ್ವೇರ್ ಇಲ್ಲೊಂದಿದೆ, ನೆಕ್ಸ್ಟ್ ಏನಿದೆ ತ್ರೀ ವೈ ಇಲ್ಲಿಲ್ಲ, ನೆಕ್ಸ್ಟ್ ಎಲ್ಲಿದೆ ಇನ್ನೊಂದು ಸಜಾತಿ ಸಜಾತಿ ಪದಗಳನ್ನ ಅಷ್ಟೇ ನೋಡ್ಕೋಬೇಕು. ಇಲ್ಲೇ ಇದೆ ನೋಡಿ, three Y X square, X square ಎಲ್ಲಿದೆ? ಇಲ್ಲಿದೆ. ಹಾಗಾಗಿ ಎಂಟು ಎಕ್ಸ್ ಸ್ಕ್ವೇರ್ ವೈ ಆಯಿತು. ಪ್ಲಸ್ ಇಲ್ಲಿ ವೈ ಸ್ಕ್ವೇರ್ ಇದ್ದಿದ್ದು ಎಲ್ಲೆಲ್ಲಿದಾವೆ ನೋಡ್ಕೋಬೇಕು. ವೈ ಸ್ಕ್ವೇರ್ ಎಲ್ಲಿದೆ? ಹಾಂ, ಎಂಟು ವೈ ಸ್ಕ್ವೇರ್ ಒಂದು ಇಲ್ಲಿದೆ, ಇನ್ನೊಂದು ಎಲ್ಲಿದೆ? ಓಕೆ, ಇಲ್ಲಿದೆ ಅಲ್ಲ ಡೈರೆಕ್ಟ ಇದನ್ನು ಇಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟು ಇಲ್ಲಿ ಮೈನಸ್ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಬರೀ ಎಕ್ಸ್ ಸ್ಕ್ವೇರ್ ಇದೆ. ಹೀಗಾಗಿ ಒಂದನ್ನು ತೆಗಿತಾ ಇದ್ದೀನಿ, ಯಾಕಂದ್ರೆ ದೊಡ್ಡ ಸಂಖ್ಯೆ ಮೈನಸ್ ಫೈವ್ ಇದೆ ಅಲ್ಲ, ಹಾಗಾಗಿ ಮೈನಸ್ ಫೋರ್ ಎಕ್ಸ್ ಸ್ಕ್ವೇರ್. ಇಲ್ಲಿ ಮೈನಸ್ ಸೆವೆನ್ ವೈ ಸ್ಕ್ವೇರ್ ಬರ್ತಾಯಿದೆ. ಯಾಕಪ್ಪ ಅಂದ್ರೆ ಇಲ್ಲಿ ನೋಡಿರಿ, ಇಲ್ಲಿ ಒಂದು ಸಿಂಗಲ್ ವೈ ಸ್ಕ್ವೇರ್ ಐತಿ, ಓಕೆ, ಇಲ್ಲಿ ಮೈನಸ್ ತ್ರೀ ವೈ ಸ್ಕ್ವೇರ್ ಐತಿ. ಓಕೆ, ನೆಕ್ಸ್ಟ್ ಎಲ್ಲಿದೆ? ಇನ್ನೊಂದು ಇಲ್ಲಿದೆ, ಮೈನಸ್ ಒಟ್ಟು ಮೈನಸ್ ಇದ್ದಾವೆ, ಹಾಗಾಗಿ minus seven y square. ಇನ್ನು ನೆಕ್ಸ್ಟ್ ಲಾಸ್ಟ್ ಏನಿದೆ ಇದ್ರೊಳಗಡೆ three y square plus five y minus ಈ ಥರ ನಿಮ್ಮ ಅಭ್ಯಾಸದಲ್ಲಿ ಲೆಕ್ಕ ಇದೆ ನೋಡಿರಿ ಆರನೇದು. ಇದನ್ನು ನಾವು ಯಾವ ಥರ ಬಿಡಿಸ್ಬೇಕಪ್ಪ ಅಂದ್ರೆ ಇದನ್ನು ಬ್ರ್ಯಾಕೆಟ್ನ ತೆಗೆದನ್ನ ಆ್ಯಸ್ it is ನೀವು ಇದನ್ನೇ ಬರ್ಕೊಂಡಿನಿ. ನೆಕ್ಸ್ಟ್ ಇಲ್ಲೇನಿದೆ ಮೈನಸ್ಸು ಎಂಟು ಮೈನಸ್ ಎಂಟು y plus minus into minus plus ಆಗ್ತೈತೆ, plus y square minus into minus plus ಆಗ್ತೈತೆ ಫೋರ್. ಇಲ್ಲಿ ಮೈನಸ್ ಫೋರು ಪ್ಲಸ್ ಫೋರ್ ತೆಗಿತಾ ಇದ್ದೀನಿ. ನೆಕ್ಸ್ಟ್ ಏನು ಉಳಿತಿದ್ದು, ಇಲ್ಲಿ ಫೈವ್ ವೈ ಇದೆ, ಇಲ್ಲಿ ಮೈನಸ್ ವೈ ಸ್ಕ್ವೇರ್ ಇದೆ. ಓಕೆ, ಅವಾಗ ಏನಾಯಿತು, ಒಂದು ವೈ ಹೋಯಿತು, ಇಲ್ಲಿ ಎಂಟು ವೈ, ಇಲ್ಲಿ ಮೈನಸ್ ಫೈವ್ ವೈ ಐತಲ್ಲ, ಅವಾಗ ಏನಾಯ್ತಪ್ಪ ಅಂದ್ರೆ ಫೋರ್ ವೈ ಸ್ಕ್ವೇರ್, ಇಲ್ಲಿ ತ್ರೀ ವೈ ಸ್ಕ್ವೇರ್ ಇದೆ, ಇಲ್ಲಿ ಒಂದು ವೈ ಸ್ಕ್ವೇರ್ ಇದೆ, ಒಟ್ಟು ಎಷ್ಟಾಯಿತು ಫೋರ್ ವೈ ಸ್ಕ್ವೇರ್ ಆಯಿತು. ನೆಕ್ಸ್ಟ್ ಉಳಿದಿದ್ದೇನು ಎಂಟು ವೈ ಮೈನಸ್ ತ್ರೀ ವೈ, ಎಂಟು ವೈ ಪ್ಲಸ್ ಫೈವ್ ಅಂದರೆ ದೊಡ್ಡ ಸಂಖ್ಯೆ ಎಂಟಿದೆ, ಮೈನಸ್ ತ್ರೀ ವೈ ಉಳಿತಿದೆ, ಹೀಗಾಗಿ four y square minus three y. Okay, ಇನ್ನು ನೆಕ್ಸ್ಟು ಎರಡನೇದಿದೆ ನೋಡಿರಿ. ಎರಡನೇದ್ರೊಳಗಡೆ ಕೂಡಿ, ಇದ್ರೊಳಗಡೆ ಏನಿದೆ ಇಲ್ಲಿ ಒಂದು ಲೆಕ್ಕ ಇದೆ, three m n minus five m n ಎಂಟು m n minus four m n ಈ ಥರ ಇದೆಯಲ್ಲ. ಇದನ್ನು ಕೂಡಿ ಅಂದಾಗ ಏನು ಮಾಡಬೇಕು, ಮೈನಸ್ ಎಲ್ಲಿರ್ತಾವೆ ಯಾವುದೇ ಸಂಖ್ಯೆ ಬರ್ಕೋಬೇಕು. ಇಲ್ಲಿ ಯಾವುದೇ ಸಂಖ್ಯೆ ಇರಲಿಲ್ಲ ಅಂದರೆ ಏನಾಗುತ್ತೆ, ಕೂಡಿ ಅಂದಾಗ ಪ್ಲಸ್ ಆಗಿರ್ತೈತೆ, ಪ್ಲಸ್ ಬರ್ಕೊಂಡು ಈಗ three m n minus five M N ಇಲ್ಲಿ ಎಲ್ಲ ಸಮಸಂಖ್ಯೆ ಇದು ಏನು ಧನ ಸಂಖ್ಯೆಗಳನ್ನು ಒಂದು ಕಡೆ ಮಾಡ್ಕೋತೀನಿ ನಾನು. ತ್ರೀ ಎಮ್ ಎನ್ ಇದು ಏನಿಲ್ಲ ಅಂದರೆ ಇಲ್ಲಿ ಪ್ಲಸ್ ಇರ್ತೈತಿ, ಮೂರು ಪ್ಲಸ್ ಎಂಟು ಎಷ್ಟಾಯಿತು ಹನ್ನೊಂದು ಎಮ್ ಎನ್ ಆಯಿತು. ಓಕೆ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಮೈನಸ್ ಇದೆ, ಮೈನಸ್ ಮೈನಸ್ ಏನಾಗ್ತಾವೆ ಕೂಡ್ತಾವೆ, ಐದು ನಾಲ್ಕು ಒಂಬತ್ತು ಎಮ್ ಎನ್ ಇದೆ. ಹೀಗಾಗಿ ದೊಡ್ಡ ಸಂಖ್ಯೆ ಯಾವುದು ಹನ್ನೊಂದಿದೆ, ಹನ್ನೊಂದರಾಗೆ ಒಂಬತ್ತು ಹೋದರೆ ಎರಡು ಎಮ್ ಎನ್. ಈ ಥರ ಮಾಡಬೇಕು. Next T minus eight T Z ಇದೆ, three J three T Z ಇದೆ. ಈ ಥರನ ಏನು ಮಾಡ್ಬೇಕು ಅಂದ್ರೆ ನಾವು ಇಲ್ಲಿ ಬರ್ಕೋಬೇಕು. ಬರ್ಕೋತಾ ಇದ್ದೀವಿ ನೋಡಿರಿ, ಇಲ್ಲಿ ಬರ್ಕೊಂಡು ಇಲ್ಲಿ ಏನೂ ಇಲ್ಲಪ್ಪ ಅಂದ್ರೆ ಏನಾಗಿರ್ತೈತಿ ಪ್ಲಸ್ ಆಗಿರ್ತೈತಿ. ಇಲ್ಲಿ ತೆಗಿತಾ ಇದ್ದೀನಿ ನೋಡಿರಿ, ಒಂದು ಪ್ಲಸ್ ಟಿ ತೆಗೆದ್ರೆ ಒಂದು ಮೈನಸ್ ಟಿ ತೆಗಿತಾ ಇದ್ದೀನಿ, ಒಂದು ಪ್ಲಸ್ ಜೆಡ್ ತೆಗೆದ್ರೆ ಒಂದು ಮೈನಸ್ ಜೆಡ್ ತೆಗಿತಾ ಇದ್ದೀನಿ. ಈಗ eight T Z plus three T Z ಉಳಿತು. ಅದ್ರಾಗ ದೊಡ್ಡ ಸಂಖ್ಯೆ ಯಾವುದು ಎಂಟು, ಅದರೊಳಗಡೆ ಎಂಟರ ಮೂರು ಹೋದ್ರೆ ಐದು, minus five five T Z. Okay, ಈ ಥರ. ಇನ್ನು ನೆಕ್ಸ್ಟ್ ಮೂರನೇದು ಮೈನಸ್ ಸೆವೆನ್ ಸೆವೆನ್ ಎಮ್ ಎನ್ನ ಈ ಥರ ಲೆಕ್ಕ ಇದೆಯಲ್ಲ, ಇದನ್ನು ಬರ್ಕೊಂಡು ಇಲ್ಲಿ ಯಾವ್ದು ಏನಿರಂಗಿಲ್ಲ ಅದನ್ನು ಬರ್ಕೋಬೇಕು. ಇಲ್ಲಿ ಪ್ಲಸ್ ಟು ಇದೆ, plus nine M N nine M N minus ಎಂಟಿದೆ, minus two M N minus three ಈ ಥರ ಇದೆಯಲ್ಲ. ಇಲ್ಲಿ ಯಾವ್ದು ಏನು ಇರೋಂಗಿಲ್ಲ. ಇಲ್ಲಿ ಪ್ಲಸ್ ಇಲ್ಲಪ್ಪ ಅಂದರೆ ಅದು ನಾವಿಲ್ಲಿ ಕೂಡಿ ಅಂದಾಗ ಪ್ಲಸ್ ಹಾಕೋಬೇಕಷ್ಟೇ. ಹಾಕ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು, ಮೈನಸ್ ನೈನ್ ಎಮ್ ಎನ್ ಬರಬೇಕು. ಮೈನಸ್ ನೈನ್ ಎಮ್ ಎನ್ ಬರ್ಬೇಕಪ್ಪ ಅಂದ್ರೆ ಏನು ಮಾಡ್ಬೇಕು ನಾವು ಇಲ್ಲಿ? ಇಲ್ಲಿ ಮೈನಸ್ ಸೆವೆನ್ ಎಮ್ ಎನ್ ಇದೆ, ಇಲ್ಲಿ ಮೈನಸ್ ಟು ಎಮ್ ಎನ್ ಇದೆ, ಅಂದರೆ ಎರಡು ಕೂಡಿಸಿದ್ರೆ ಮೈನಸ್ ನೈನ್ ಎಮ್ ಎನ್ ಆಯಿತು. ಇಲ್ಲಿ ಟ್ವೆಲ್ ಎಮ್ ಎನ್ ಇದೆ, ಇಲ್ಲಿ ನೈನ್ ಎಮ್ ಎನ್ ಇದೆ, ಹನ್ನೆರಡು ಮತ್ತು ಒಂಬತ್ತು ಇಪ್ಪತ್ತೊಂದು ಎಮ್ ಎನ್ ಆಯಿತು. ಓಕೆ, ನೆಕ್ಸ್ಟ್ ಪ್ಲಸ್ ಸೆವೆನ್ ಬಂದಿದೆ. ಪ್ಲಸ್ ಸೆವೆನ್ ಎಲ್ಲಿ ಬಂದಿದೆ ಅಂದ್ರೆ ಇಲ್ಲಿ ಪ್ಲಸ್ ಫೈವ್ ಇದೆ, ಇಲ್ಲಿ ಪ್ಲಸ್ ಟು ಇದೆ, ಅಂದರೆ ಎರಡು ಕೂಡಿಸಿದರೆ ಪ್ಲಸ್ ಸೆವೆನ್ ಆಯಿತು. ನೆಕ್ಸ್ಟು ಇಲ್ಲಿ ಮೈನಸ್ ಎಂಟಿದೆ, ಇಲ್ಲಿ ಮೈನಸ್ ತ್ರೀ ಇದೆ, ಎರಡು ಕೂಡಿಸಿದರೆ ಮೈನಸ್ ಲೆವೆನ್ನು. ಇಲ್ಲಿ ಮೈನಸ್ ಎಮ್ ಎನ್ನು ಟೊ ಇಪ್ಪತ್ತೊಂದು ಎಮ್ ಎನ್ ಅಂತಿದೆ, ಅದ್ರಾಗ ದೊಡ್ಡ ಸಂಖ್ಯೆ ಇಪ್ಪತ್ತೊಂದು, ಇಪ್ಪತ್ತೊಂದರಾಗ ಒಂಬತ್ತು ಹೋದ್ರೆ ಹನ್ನೆರಡು ಎಮ್ ಎನ್ ಮೈನಸ್ ಹನ್ನೊಂದರಾಗ ಏಳು ಹೋದ್ರೆ ನಾಲ್ಕು. ಓಕೆ, ನೀವು ಕೂರ್ನ ಸೂಕ್ಷ್ಮ ನೋಡಿದವ್ರಿಗೆ ನಿಮ್ಗೆ ಅರ್ಥ ಆಗ್ತೈತೆ. ಓಕೆ, ಅರ್ಥ ಆಗಲಿಲ್ಲಪ್ಪ ಅಂದರೆ ರಿಪೀಟ್ ಒಂದು ಸತ ಹೋಗಿ ನೋಡ್ಕೊಳ್ರಿ. ನೆಕ್ಸ್ಟ್ ನಾಲ್ಕನೇದು A plus B minus three B minus A plus three ಈ ಥರ ಇದೆಯಲ್ಲ, ಇಲ್ಲಿ ಏನಿರಂಗಿಲ್ಲ, ಇಲ್ಲಿ ಪ್ಲಸ್ ಇಲ್ಲಿ ಏನೂ ಇಲ್ಲ ಅಂದ್ರಪ್ಪ ಅಂದ್ರೆ ಪ್ಲಸ್ ಹಾಕಿರ್ಬೇಕು. ಓಕೆ, ಇಲ್ಲಿ ಕೊಟ್ಟಂಥ ಮೈನಸ್ ಕೊಟ್ಟಿದ್ದಂದ್ರೆ ಅದನ್ನು ಡೈರೆಕ್ಟ್ ಬರೀರಿ, ಏನೂ ಇಲ್ಲ ಅಂದರೆ ಅಲ್ಲಿ ಪ್ಲಸ್ನ ಬರೀಬೇಕು. ಓಕೆ, ಬರ್ಕೊಂಡು ಏನು ಮಾಡಬೇಕು, ಪ್ಲಸ್ ಎ ತೆಗೆದ್ರಪ್ಪ ಅಂದರೆ ಇಲ್ಲೊಂದು ಮೈನಸ್ ಏನ ಕ್ಯಾನ್ಸಲ್ ಆಗಿರ್ತೈತಿ. ಇಲ್ಲಿ ಮೈನಸ್ ಪ್ಲಸ್ ಬಿ ತೆಗೆದ್ರಂದ್ರೆ ಇಲ್ಲಿ ಮೈನಸ್ ಬಿ ತೆಗೆದಿರ್ತೈತಿ, ಇಲ್ಲಿ ಪ್ಲಸ್ ಮೈನಸ್ ತ್ರೀ ತೆಗೆದ್ರಂದ್ರೆ ಇಲ್ಲಿ ಪ್ಲಸ್ ಮೂರು ತೆಗಿಬೇಕು. ಉಳಿದಿದ್ದು ಯಾವುದು? B plus A plus three, ಅಥವಾ ಇದನ್ನು ಈ ಥರನೂ ಬರಿಬೋದು, A plus B plus three ಈ ಥರನೂ ಬರಿಬೋದು. ಓಕೆ, ನೆಕ್ಸ್ಟ್ ಲೆಕ್ಕ ನೆಕ್ಸ್ಟ್ ಲೆಕ್ಕ ಏನಿದೆ ನಾಲ್ಕನೇದು. ಓಕೆ, ಐದನೇದು ಸಾರಿ, ಹದಿನಾಲ್ಕು X plus ten Y minus twelve X Y minus thirteen eighteen seven X ten Y ಈ ಥರ ಇದೆಯಲ್ಲ, ಇದನ್ನು ನಾವು ಯಾವ ಥರ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಏನೂ ಇಲ್ಲ, ಇಲ್ಲಿ ಏನಿಲ್ಲಪ್ಪ ಅಂದ್ರೆ ಹದಿನೆಂಟು ಇದೆಯಲ್ಲ, ಹದಿನೆಂಟು ಪ್ಲಸ್ ಹದಿನೆಂಟು ಈ ಥರ ಬರ್ಕೊಂಡು ಇಲ್ಲಿ ನೋಡಿರಿ ಹದಿನಾಲ್ಕು ಎಕ್ಸ್ ಇದೆಯಲ್ಲ, ಅದನ್ನು ಅದಕ್ಕೆ ನೋಡೋಕ್ಕಿಂತ ಮುಂಚೆ ಇಲ್ಲಿ ನಾವು ಕ್ಯಾನ್ಸಲೇಷನ್ ಮಾಡೋಣ ರೀ. ಇಲ್ಲಿ plus Y plus ten Y ಇದೆ, ಇಲ್ಲಿ ಮೈನಸ್ ಟೆನ್ ವೈ ಇದೆ, ಕೂಡ ತೆಗೆದುಬಿಟ್ರಿ. ಇಲ್ಲಿ ನೋಡಿರಿ, ಇಲ್ಲಿ ಮೈನಸ್ ಟ್ವೆಲ್ ಎಕ್ಸ್ ವೈ ಇದೆ, ಇಲ್ಲಿ ಪ್ಲಸ್ ಎಂಟು ಎಕ್ಸ್ ವೈ ಪ್ಲಸ್ ನಾಲ್ಕು ಎಕ್ಸ್ ವೈ, ಎರಡು ಎಂಟು ಎಂಟು ನಾಲ್ಕು ಖುಷಿ ಹನ್ನೆರಡು ಎಕ್ಸ್ ವೈ ಆಗ್ತದ, ಅಂದ್ರೆ ತೆಗೆದುಬಿಡ್ರಿ ಇದನ್ನು ಮೈನಸ್ ಹನ್ನೆರಡು ಎಕ್ಸ್ ವೈ ಪ್ಲಸ್ ಎಂಟು ಹನ್ನೆರಡು ಎಕ್ಸ್ ವೈ ತೆಗೆದುಬಿಟ್ಟೆ. ಈಗ ಉಳಿದಿದ್ದೇನು ಹದಿನಾಲ್ಕು ಎಕ್ಸ್, ಹದಿನಾಲ್ಕು ಎಕ್ಸ್ ಇಲ್ಲಿ ಮೈನಸ್ ಸೆವೆನ್ ಎಕ್ಸ್ ಅದ, ಹದಿನಾಲ್ಕರ ಹದಿನಾಲ್ಕು ಇದು ಯಾವುದು ಧನ ಸಂಖ್ಯೆ, ಹದಿನಾಲ್ಕರಾಗ ಏಳು ಹೋದ್ರೆ ಏಳು ಎಕ್ಸ್ ಉಳಿತು. ನೆಕ್ಸ್ಟ್ ಹದಿನೆಂಟರಾಗ ಹದಿಮೂರು ಹೋದ್ರೆ ಐದು ಉಳಿತು, ಎಂಥ ಐದು ಪ್ಲಸ್ ಐದು. ಇಟ್ಟೇ ಥರ ಸಿಂಪಲಾಗಿ ಇವು ಕೂಡ ನೀವು ಅಲ್ಲೇ ನೋಡಿ ಆನ್ಸರ್ನ ಮಾಡ್ಬೋದು. ನೆಕ್ಸ್ಟ್ ಆರನೇದು five M N minus seven N three N ಅಂತಿದೆಯಲ್ಲ, ಇವು ಕೂಡ ಎಲ್ಲಿ ಯಾವುದು ಇಲ್ಲಿ ತ್ರೀ ತ್ರೀ ಎನ್ ಅಂತ ಅಷ್ಟೇ ಕೊಟ್ಟಿದ್ದಾನೆ, ಅದಕ್ಕೆ ಪ್ಲಸ್ ತ್ರೀ ಎನ್ ಅಂತ ಹಾಕೋಬೇಕು ನಾವು. ಕೂಡಿ ಅಂದಾಗ ಪ್ಲಸ್ ಚಿಹ್ನೆನ ಹಾಕೋಬೇಕು. ಈ ಥರ ಹಾಕೊಂಡು ಕೇಶಂತ್ರ ಇಲ್ಲಿ ನೋಡಿರಿ ಫೈವ್ ಎಮ್ ಒಳಗಡೆ ಇಲ್ಲಿ ಮೈನಸ್ ಫೋರ್ ಎಮ್ ಇದೆ, ಅಂದರೆ ಫೈವ್ ಎಮ್ ಒಳಗಡೆ ಮೈನಸ್ ಫೋರ್ ಎಮ್ ಹೋದರೆ ಒಂದು ಎಮ್ ಉಳಿತು. Next minus seven N plus three N ಇದೆ, ಅಂದರೆ ಸೆವೆನ್ ಎನ್ ಒಳಗೆ ತ್ರೀ ಎನ್ ಹೋದರೆ ಮೈನಸ್ ಫೋರ್ ಎನ್ನು. ನೆಕ್ಸ್ಟ್ ಉಳಿದಿದ್ದೇನು ತ್ರೀ ಎಮ್ ಎನ್ ಇದೆ, ಮುಂದೆ ಅವು ಆ ಥರ ಸಜಾತಿ ಪದಗಳಿಲ್ಲ, ಅದನ್ನು ಆ್ಯಸ್ it is ಬರಿತಾ ಇದ್ದೀನಿ. ನೆಕ್ಸ್ಟ್ ಮೈನಸ್ ಫೈವ್ ಒಳಗಡೆ ಪ್ಲಸ್ ಟು ಹೋದರೆ ಮೈನಸ್ ತ್ರೀ, ಈ ಥರನ ಬರಿಬೇಕು. ಇನ್ನು ನೆಕ್ಸ್ಟು ಏನಿದೆ, ಫೋರ್ ಎಕ್ಸ್ ಸ್ಕ್ವೇರ್, ಏಳನೇದು four x square y minus ಈ ಥರ ಇದೆಯಲ್ಲ, ಇಲ್ಲಿ ನೋಡ್ರಿ ಫೋರ್ ಎಕ್ಸ್ ಸ್ಕ್ವೇರ್ ವೈನ ಮತ್ತು ಅದೇ ಥರ ಎಲ್ಲಿದೆ, ಇಲ್ಲಿದೆ ನೋಡ್ರಿ ಫೈವ್ ಎಕ್ಸ್ ಸ್ಕ್ವೇರ್ ವೈ ಅಂದರೆ ನಾಲ್ಕು ಐದು ಒಂಬತ್ತು x square y minus five x y square ಇದೆ, three minus three x y ಅಂದರೆ ಮೈನಸ್ ಮೈನಸ್ ಏನಾಯಿತು ಮೈನಸ್ ಎ ಐದು ಎಂಟು ಐದು ಮೂರು ಎಂಟು ಎಂಟು ಎಕ್ಸ್ ವೈ ಸ್ಕ್ವೇರ್, ಸಿಂಪಲ್ ಇದೆ. ಇನ್ನು next three p square q square ಅಂತಿದೆ. ಇದನ್ನು ಯಾವ ಥರ ಮಾಡಬೇಕು, ಇಲ್ಲಿ ನೋಡ್ರಿ ತ್ರೀ ಪಿ ಸ್ಕ್ವೇರ ಈ ಥರ ನೀವು ಹಾಕ್ಕೊಂಡು ಬರೀ ಬರೀದು ನಿಮ್ಗೆ ಗೊತ್ತಾಯ್ತು. ಇವಾಗ ಈ ಥರ ಹಾಕ್ಕೊಂಡು ಎಲ್ಲಿ ಯಾವ್ದು ಸಂಖ್ಯೆ ಇರೋಂಗಿಲ್ಲ ಅಲ್ಲಿ ಪ್ಲಸ್ ಹಾಕೋಬೇಕು. ಇಲ್ಲಿ seven p p square q ಸ್ಕ್ವೇರ್ನ ಇಲ್ಲಿ ಏಳು ಮೂರು ಪಿ ಸ್ಕ್ವೇರ್ ಏಳು ಮೂರು ಹತ್ತು ಆಗ್ತೈತೆ, ಅಂದ್ರೆ ಇದು ಏಳು ಇದು ಮೂರು ಕೂಡಿಸಿದ್ರೆ ಹತ್ತಾಯಿತು. ಇಲ್ಲಿ minus ten p square q ಸ್ಕ್ವೇರ್ನ ತೆಗೆದು ಬಿಡ್ತೀನಿ ನಾನು, ಅಂದ್ರೆ plus ten p square q square minus ten p square q square cancel ಆಯಿತು. ಉಳಿದಿದ್ದೇನು ಮೈನಸ್ ಫೋರ್ ಪಿ ಕ್ಯೂ, ಇಲ್ಲೇನೈತಿ ನೈನ್ ಪಿ ಕ್ಯೂ ಇದೆ, ಅಂದರೆ ದೊಡ್ಡ ಸಂಖ್ಯೆ ಒಂಬತ್ತು, ಒಂಬತ್ತರಾಗ ನಾಲ್ಕು ಹೋದ್ರೆ ಐದು ಪಿ ಕ್ಯೂ ಉಳಿತು. ನೆಕ್ಸ್ಟ್ ಇಲ್ಲಿ ಐದಿದೆ, ಇಲ್ಲಿ ಹದಿನೈದು ಇದೆ, ಹದಿನೈದು ಒಂದು ಐದು ಇಪ್ಪತ್ತು. ನೋಡಿರಿ ಈ ಥರ ಸಿಂಪಲ್ ಲೆಕ್ಕಗಳಿದಾವೆ ಇವೆಲ್ಲ. ಇನ್ನು ನೆಕ್ಸ್ಟು ಒಂಬತ್ತನೇದೇನಿದೆ, A B minus four A ಈ ಥರ ಇದೆಯಲ್ಲ, ಇವಕ್ಕನ್ನ ನೀವು ಇಲ್ಲಿ ಏನೂ ಇಲ್ಲಪ್ಪ ಅಂದ್ರೆ ಇಲ್ಲಿ ಇಲ್ಲಿ ಏನಿಲ್ಲ ಸಂಖ್ಯೆ ಯಾವುದು ಚಿಹ್ನೆ ಇಲ್ಲ, ಅಲ್ಲಿ ಪ್ಲಸ್ ಇದೆ, ಪ್ಲಸ್ ಕೂಡಿ ಅಂದಾಗ ಪ್ಲಸ್ ಹಾಕೊಂಡಿರ್ಬೇಕು ಅಷ್ಟೇ. ಇಲ್ಲಿ ಮೈನಸ್ ಇತ್ತ ಮೈನಸ್ ಆ್ಯಸ್ it is ಹಚ್ಕೋಬೇಕು. ಫೋರ್ ಎ ಐತೆ plus four A, minus four B ಇದೆಯಾ ಮೈನಸ್ ಫೋರ್ ಬಿ ಹಾಕ್ಕೊಂಡು ಎಲ್ ಇಲ್ಲಿ ಪ್ಲಸ್ ಎ ಬಿ ತೆಗೆದ್ರೆ ಇಲ್ಲಿ ಮೈನಸ್ ಎ ಬಿ ತೆಗೆದೀನಿ, ಇಲ್ಲಿ ಮೈನಸ್ ಫೋರ್ ಎ ತೆಗೆದ್ರೆ ಇಲ್ಲಿ ಪ್ಲಸ್ ಫೋರ್ ಎ ತೆಗೆದಿದ್ದೀನಿ, ಇಲ್ಲಿ ಪ್ಲಸ್ ಫೋರ್ ಬಿ ತೆಗೆದ್ರೆ ಇಲ್ಲಿ ಮೈನಸ್ ಫೋರ್ ಬಿ ತೆಗೆದೀನಿ, ಎಲ್ಲ ತೆಗೆದ್ರೆ ಉಳಿದಿದ್ದೇನು ಜೀರೋ, ಜೀರೋ ಉಳಿದಿದೆ ಅಂದ್ರೆ ಆನ್ಸರ್ ಜೀರೋ. ನೆಕ್ಸ್ಟ್ ಲಾಸ್ಟ್ನೇದು ಹತ್ತನೇದು, ಇದನ್ನೇನು x square minus y square minus one ಅಂತಿದೆ. ಇದನ್ನು ನಾವು ಯಾವ ಥರ ಮಾಡಬೇಕು, ಇಲ್ಲೇನೂ ಇಲ್ಲಪ್ಪ ಅಂದ್ರೆ ಏನಾಗಿರ್ತೈತಿ ಪ್ಲಸ್ ಆಗಿರ್ತೈತಿ, ಮೈನಸ್ ಸಂಖ್ಯೆ ಇದ್ದನ್ನು ಆ್ಯಸ್ it is ಬರ್ಕೊಂಡಿರ್ಬೇಕು. ಇಲ್ಲಿ x square plus x square ತೆಗೆದ್ರೆ ಇಲ್ಲಿ ಮೈನಸ್ ಎಕ್ಸ್ ಸ್ಕ್ವೇರ್ ತೆಗಿತಾ ಇದ್ದೀನಿ, ಮೈನಸ್ ವೈ ಸ್ಕ್ವೇರ್ ತೆಗೆದ್ರೆ ಇಲ್ಲಿ ಪ್ಲಸ್ ವೈ ಸ್ಕ್ವೇರು, ಇಲ್ಲಿ ಮೈನಸ್ ಒನ್ ತೆಗೆದ್ರೆ ಇಲ್ಲಿ ಪ್ಲಸ್ ಒನ್ ತೆಗಿತಾ ಇದ್ದೀನಿ, ಉಳಿದಿದ್ದೇನು ಎಕ್ಸ್ ಸ್ಕ್ವೇರ್, ಎಕ್ಸ್ ಸ್ಕ್ವೇರ್ನ ಮೊದಲು ಬರ್ಕೋತೀನಿ, x square minus y square minus ಉಳಿದಿದ್ದೇನು ಒಂದು. ಈ ಥರ ನಾವು ಬರ್ಕೋಬೇಕು. ಎರಡು ಎರಡನೇದರಲ್ಲಿ ಕೂಡಿದ್ರಲ್ಲಿ ಒಟ್ಟು ಹತ್ತು ಲೆಕ್ಕಗಳು, ಒಂದು ಮತ್ತು ಎರಡು. ಇನ್ನು ನೆಕ್ಸ್ಟ್ ಕಳೆಯಿರಿ ಅಂತ ಇದೆ ನೋಡಿರಿ. ಮೂರನೇದ್ರು ಮೂರನೇದ್ರೊಳಗಡೆ ಒಂದನೇ ಲೆಕ್ಕ, ವೈ ಸ್ಕ್ವೇರ್ನಿಂದ ಮೈನಸ್ ಫೈವ್ ವೈ ಸ್ಕ್ವೇರನ್ನು ಕಳೆಯಿರಿ. ಯಾವ ಥರ ಕಳಿಬೇಕು? ಮೈನಸ್ ಇಲ್ಲ, ವೈ ಸ್ಕ್ವೇರ್ನಿಂದ ಮೈನಸ್ ಫೈವ್ ವೈ ಸ್ಕ್ವೇರನ್ನು ಕಳೀದಂದ್ರೇನು? ವೈ ಸ್ಕ್ವೇರ್ನ ಆ್ಯಸ್ it is ಬರ್ಕೋಬೇಕು, ಕಳಿ ಅಂದ್ರೆ ಕಳಿ ಚಿಹ್ನೆ. ಮೈನಸ್ ಫೈವ್ ವೈ ಸ್ಕ್ವೇರ್ನ ಕಳಿಬೇಕಂದ್ರೆ y square y square minus into minus plus ಆಯಿತು ವೈ ಸ್ಕ್ವೇರ್. ಒಂದು ವೈ ಸ್ಕ್ವೇರ್ ಪ್ಲಸ್ ಐದು ವೈ ಸ್ಕ್ವೇರ್ ಅಂದರೆ ಎಷ್ಟಾಯಿತು? ಆರು ವೈ ಸ್ಕ್ವೇರ್. ಓಕೆ, ಕಳೀರಂದ್ರೆ ಇಲ್ಲಿ ಕೂಡಿಸಿದ್ರಲ್ಲಿ ಏನು ಮಾಡೋದು? ಯಾಕಪ್ಪ ಅಂದ್ರೆ ಚಿಹ್ನೆಗಳು ಬದಲಾವಣೆ ಆಗ್ತಾವೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ಬೇಕಾ ಈ ಥರ. ನೆಕ್ಸ್ಟ್ ಮೈನಸ್ ಟ್ವೆಲ್ ಎಕ್ಸ್ ವೈನಿಂದ ಆರು ಎಕ್ಸ್ ವೈಯನ್ನು, ಮೈನಸ್ ಟ್ವೆಲ್ ಎಕ್ಸ್ ವೈನಿಂದ ಆರು ಎಕ್ಸ್ ವೈ ಅಂದ್ರೆ ಮೈನಸ್ ಟ್ವೆಲ್ ಎಕ್ಸ್ ವೈನಿಂದ ಮೈನಸ್ ಆರು X Y. Okay, minus minus ಏನಾಯಿತು? ಮೈನಸ್ ಇರ್ತೈತಿ. ಹದ್ ಮೈನಸ್ ಮೈನಸ್ ಏನಾಗ್ತವೆ? ಕೂಡ್ತವೆ. ಹನ್ನೆರಡರಾಗ ಆರು ಹೋದ್ರೆ ಸಾರಿ ಹನ್ನೆರಡು ಆರು ಹದಿನೆಂಟು, ಹದಿನೆಂಟು ಎಕ್ಸ್ ವೈ ಈ ಥರ. ಇನ್ನು ನೆಕ್ಸ್ಟು ಮೂರನೇದು ಎ ಪ್ಲಸ್ ಬಿಯಿಂದ ಎ ಮೈನಸ್ ಬಿಯನ್ನು ಕಳೆಯಿರಿ. ಎ ಪ್ಲಸ್ ಬಿಯಿಂದ ಮೈನಸ್ ಎ ಮೈನಸ್ ಬಿ, ಇದು ಬ್ರ್ಯಾಕೆಟ್ನಲ್ಲಿದ್ದಾವಲ್ಲ ಅದಕ್ಕೆ ಈ ಥರ ಬರ್ಕೋಬೇಕು. ಎ ಪ್ಲಸ್ ಬಿನ ಆ್ಯಸ್ it is ಬರ್ಕೋತೀನಿ, ಮೈನಸ್ ಇದೆ, minus into minus minus into ಇಲ್ಲಿ ಏನಿಲ್ಲ ಅಂದ್ರೆ ಏನಾಗಿರ್ತೈತಿ? ಪ್ಲಸ್ ಆಗಿರ್ತೈತಿ. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗಿರ್ತೈತಿ, ಅಂದ್ರೆ ಮೈನಸ್ ಎ ಆಯಿತು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಪ್ಲಸ್ ಬಿ. ಇಲ್ಲಿ ಪ್ಲಸ್ ಎ ತೆಗಿತೀನಿ, ಮೈನಸ್ ಎ ತೆಗಿತೀನಿ, ಇಲ್ಲೊಂದು ಬಿ ಇದೆ, ಇಲ್ಲೊಂದು ಬಿ ಇದೆ, ಎಷ್ಟು ಎಷ್ಟು ಬಿ ಅದು? ಟೂ ಬಿ ಅದು. Answer two B. Next ನಾಲ್ಕನೇದು ಬಿ ಮೈನಸ್ ಫೈ ಎ ಇಂದ ಎ ಬಿ ಮೈನಸ್ ಫೈನ ಕಳೆಯಿರಿ. ಈ ಥರ ಫೈವ್ ಬಿ, ಇದು ಏನಿಲ್ಲ ಅಂದರೆ ಏನಾಯಿತು? ಫೈವ್ ಬಿ ಆಯಿತು. ಮೈನಸ್ ಇಂಟ್ ಮೈನಸ್ ಇಂಟು ಪ್ಲಸ್ ಏನಾಯಿತು? ಮೈನಸ್ ಆಯಿತು. ಎ ಬಿ ಎ ಬಿ ಆಯ್ತು. ಇದು ಮೈನಸ್ ಕಳೆಯಿರಿ ಅಂದ್ರೆ ಮೈನಸ್ ಚಿಹ್ನೆ. ಎ ಡಿವೈ ಎ ಪ್ಲಸ್ ಇಲ್ಲಿ ಏನಿಲ್ಲ ಅಂದ್ರೆ ಮೈನಸ್ ಇರ್ತೈತಿ. Plus into minus minus A B plus minus into minus plus five A. ಇಲ್ಲಿ ನೋಡಿರಿ, ಇದನ್ನು ಈ ಥರ ಬರ್ಕೋತಾ ಇದ್ದೀನಿ. ಇಲ್ಲಿ ಮೈನಸ್ ಎ ಬಿ, ಇಲ್ಲಿ ಮೈನಸ್ ಎ ಬಿ ಬರ್ತದೆ. ಒಟ್ಟು ಎಷ್ಟಾಯಿತು? ಇದು ಫೈವ್ ಎ ಫಸ್ಟ್ ಬರ್ಕೋತೀನಿ, ಯಾಕಂದರೆ ಎ ಚರಾಕ್ಷರ ಫಸ್ಟ್ ಅಲ್ಲ, ಅದಕ್ಕೆ ಇದನ್ನು ಈ ಥರ ಈ ಕಡೆ ಬರ್ಕೋತಾ ಇದ್ದೀನಿ. Five A minus five B minus two A B ಯಾಕಪ್ಪ ಅಂದ್ರೆ ಇಲ್ಲೊಂದು ಎ ಬಿ ಇದೆ, ಇಲ್ಲೊಂದು ಎ ಬಿ, ಅದಕ್ಕೆ ಮೈನಸ್ ಟು ಎ ಬಿ ಈ ಥರ. Next four M square minus three M N plus ಎನ್ನಿಂದ minus M square plus five M ಎನ್ನ ಕಳೀರಿ. Four M square minus three M plus ಏಯ್ಟ್ನ ಬರ್ಕೊಂಡು ಇಲ್ಲಿ ಮೈನಸ್ ಚಿಹ್ನ ಹಾಕೋ ಕಳಿಬೇಕಂದ್ರೆ ಇದು ಬ್ರ್ಯಾಕೆಟ್ನಲ್ಲಿ ಇದ್ದಿದ್ದನ್ನ ಬ್ರ್ಯಾಕೆಟ್ನಲ್ಲಿ ಬರ್ಕೊಡ್ರಿ. Next four M square minus three N plus ಏಯ್ಟ್ನ minus into minus plus ಆಯಿತು, ಎಮ್ ಸ್ಕ್ವೇರ್. ಇಲ್ಲಿ ನೋಡ್ರಿ ಮೈನಸ್ ಇಂಟು ಪ್ಲಸ್ ಓಕೆ, ಉಳಿದಿದ್ದೇನು ಮೈನಸ್ ಫೈವ್ ಎಮ್ ಎನ್ನು. ಇಲ್ಲಿ ನೋಡಿರಿ, ಇದೊಂದು ಎಮ್ ಸ್ಕ್ವೇರ್ ಇದೆ, ಇಲ್ಲೊಂದು ಎಮ್ ಸ್ಕ್ವೇರ್ ಇದೆ, ಒಟ್ಟು ಎಷ್ಟಾಯಿತು? Five M square. ಇಲ್ಲಿ ಮೈನಸ್ ಎಂಟು ಎಮ್ ಎನ್ ಯಾವ ಥರ ಬರ್ತದಪ್ಪ ಅಂದರೆ ಇಲ್ಲಿ ಮೈನಸ್ ಫೈವ್ ಎಮ್ ಎನ್ ಇದೆ, ಇಲ್ಲಿ ಮೈನಸ್ ತ್ರೀ ಎಮ್ ಎನ್ ಇದೆ, ಎರಡು ಕೂಡಿಸಿದ್ರೆ ಮೈನಸ್ ಏಯ್ಟ್ ಎಮ್ ಎನ್ನು, ಉಳಿದಿದ್ದು ಎಂಟು ಎಂಟು ಈ ಥರ. ಇನ್ನು ನೆಕ್ಸ್ಟ್ ಫೈವ್ ಎಕ್ಸ್ ಮೈನಸ್ ಟೆನ್ನಿಂದ minus x square plus ten x minus ಫೈವನ್ನು ಕಳೆಯಿರಿ. Five x minus ten minus ಚಿಹ್ನೆ ಇಲ್ಲಿ ಹಾಕ್ಕೊಂಡು ಇಲ್ಲಿ ಬ್ರಾಕೆಟ್ನಲ್ಲಿ ಹಾಕೋಬೇಕು ಇದನ್ನು minus x square plus ten x minus ಫೈವನ್ನು ಹಾಕೊಂಡಾಗ ಏನಾಯಿತು? As it is five x minus ten ಇಲ್ಲಿ ಆ್ಯಸ್ it is ಬರ್ಕೋಬೇಕು. Minus into minus plus x square minus ten x plus five. ಇಲ್ಲಿ ನೋಡಿರಿ, ಇದು ಎಕ್ಸ್ ಸ್ಕ್ವೇರ್ನ ಇಲ್ಲಿ ಬರ್ಕೋತಾ ಇದ್ದೀನಿ ಮೊದಲು, ಯಾಕಂದ್ರೆ ನಿಮ್ಗೆ ಹೇಳಿದ್ದೆ ನಾನು ಕ್ಯೂಬ್ ಫಸ್ಟು ಅದರ ನಂತರ ಸ್ಕ್ವೇರ್ ಅಂತೇಳಿ, ಎಕ್ಸ್ ಸ್ಕ್ವೇರ್ ಚರಾಕ್ಷರಗಳನ್ನು. ನೆಕ್ಸ್ಟ್ ಇಲ್ಲಿ ಮೈನಸ್ ಫೈವ್ ಎಕ್ಸ್ ಯಾಕಪ್ಪ ಅಂದ್ರೆ ಇಲ್ಲಿ ಮೈನಸ್ ಟೆನ್ ಎಕ್ಸ್ ಒಳಗಡೆ ಫೈವ್ ಎಕ್ಸ್ ಹೋದ್ರೆ ಮೈನಸ್ ಫೈವ್ ಎಕ್ಸು, ಎಂಥ ಮೈ ಮೈನಸ್ ಅಪ್ ಯಾಕೆ ಮೈನಸ್ ಅಪ್ ಅಂದರೆ ದೊಡ್ಡ ಸಂಖ್ಯೆ ಟೆನ್ ಇದೆ, ಅದಕ್ಕೋಸ್ಕರ ಮೈನಸ್ ಫೈವ್ ಎಕ್ಸು. ಇಲ್ಲಿ ಹತ್ತರಾಗ ಐದು ಹೋದರೆ ಐದು, ಎಂಥ ಐದು ಮೈನಸ್ ಐದು, ಯಾಕಂದ್ರೆ ದೊಡ್ಡ ಚಿಹ್ನೆ ಸಂಖ್ಯೆ ಮೈನಸ್ ಇದೆ. ಇವು ಸಿಕ್ಸ್ ಲೆಕ್ಕ. ಇನ್ನು ನೆಕ್ಸ್ಟ್ ಏಳು ಮತ್ತು ಎಂಟು, three A three A B minus two A square minus two B ಸ್ಕ್ವೇರ್ನಿಂದ five A square minus seven A B plus five five B ಸ್ಕ್ವೇರ್ನ ಕಳೆಯಿರಿ. ಈ ಥರ ಇದ್ದಾಗ ಇವಕ್ಕನ್ನೆಲ್ಲನೂ ನಾವೇನು ಮಾಡಬೇಕು, ಇದರಲ್ಲಿ ಹಾಕೋಬೇಕು, ಬ್ರಾಕೆಟ್ನಲ್ಲಿ ಹಾಕೊಂಡಿರ್ತೀರಿ. ಯಾಕಂದರೆ ಇಲ್ಲಿ ಏನೂ ಇಲ್ಲಪ್ಪ ಅಂದ್ರೆ ಚಿಹ್ನೆ ಏನೂ ಇಲ್ಲಕ್ಕಪ್ಪ ಅಂದ್ರೆ ಅವಾಗ ಏನಾಗಿರ್ತೈತಿ, ಅಲ್ಲಿ ಪ್ಲಸ್ ಇರ್ತೈತಿ. ಅದಕ್ಕೋಸ್ಕರ ಒಂದೇ ಒಂದೇ ಸ ಪ್ಲಸ್ಸು ಮೈನಸ್ಸು ಜೋಡಿ ಮೇಲೆ ಅಂದು ಬರುವುದಿಲ್ಲ, ಅವಕ್ಕನ್ನ ಬ್ರಾಕೆಟ್ನಲ್ಲಿ ಹಾಕೋಬೇಕು ಒಂದು ಚಿಹ್ನಕ್ಕೆ. ಅದಕ್ಕೋಸ್ಕರ ಇಲ್ಲಿ ಬ್ರಾಕೆಟ್ನಲ್ಲಿ ಹಾಕ್ತಿದ್ರಿ. ಹಾಕ್ಕೊಂಡು ಇಲ್ಲಿ ಏನೂ ಇಲ್ಲಕ್ಕಪ್ಪ ಇದನ್ನು ಆ್ಯಸ್ it is ಅಂಕರ್ ಬರ್ಕೋಬೇಕು. ಬರ್ಕೊಂಡು ಇಲ್ಲಿ ಚೇಂಜ್ ಆಗ್ತೈತಿ, plus into minus five A square ಆಯಿತು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು seven A B, plus into minus minus five B square. ಇಲ್ಲಿ ಯಾವ್ಯಾವ can cancel ಹಾಕೋ ನೋಡ್ರಿ, minus seven A square, minus seven A square ಯಾವ ಥರ, ಇಲ್ಲಿ ಮೈನಸ್ ಫೈವ್ ಎ ಸ್ಕ್ವೇರ್ ಇದೆ, ಇಲ್ಲಿ ಮೈನಸ್ ಟು ಎ ಸ್ಕ್ವೇರ್ ಇದೆ, ಅಂದರೆ ಎರಡು ಮೈನಸ್ ಎ ಸ್ಕ್ವೇರ್. ಇಲ್ಲಿ ಮೈನಸ್ ಸೆವೆನ್ ಬಿ ಸ್ಕ್ವೇರ್ ಯಾವ ಥರ, ಇಲ್ಲಿ ಮೈನಸ್ ಟು ಬಿ ಸ್ಕ್ವೇರ್ ಇದೆ, ಇಲ್ಲಿ ಫೈವ್ ಬಿ ಸ್ಕ್ವೇರ್ ಇದೆ, ಅದಕ್ಕೋಸ್ಕರ ಮೈನಸ್ ಸೆವೆನ್ ಬಿ ಸ್ಕ್ವೇರ್ ಆಯಿತು. ಪ್ಲಸ್ ಟೆನ್ ಎ ಬಿ ಯಾವ ಥರ ಆಗ್ತದಪ್ಪ ಅಂದ್ರೆ ಇಲ್ಲಿ ಸೆವೆನ್ ಎ ಬಿ, ಇಲ್ಲಿ ತ್ರೀ ಎ ಬಿ, ಎರಡು ಕೂಡಿಸಿದ್ರೆ ten A B. Next five five P square plus three Q square minus P ಕ್ಯೂನಿಂದ four P Q minus five Q square minus three P ಸ್ಕ್ವೇರನ್ನು ಕಳೆಯಿರಿ. Five five P square plus three Q square minus P ಕ್ಯೂನ as it is ಬರ್ಕೊಂಡು ಇದನ್ನು ಬ್ರಾಕೆಟ್ನಲ್ಲಿ ಹಾಕೋಬೇಕಂತ ಹೇಳಿದೆ. ಇಲ್ಲಿ ಏನೂ ಇಲ್ಲ ಅಂದರೆ ಏನಾಗಿರ್ತೈತಿ, ಪ್ಲಸ್ ಆಗಿರ್ತೈತಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗಿರ್ತೈತಿ. ಇದನ್ನು ಆ್ಯಸ್ it is ಇಲ್ಲೇ ಬರ್ಕೋಬೇಕು. ಮೈನಸ್ ಪಿ ಕ್ಯೂ ಇಲ್ಲಿ minus into minus plus five Q square ಇಲ್ಲಿ plus minus into minus plus three P square. ಇಲ್ಲಿ ಇಲ್ಲಿ ಏಟ್ ಪಿ ಸ್ಕ್ವೇರ್ ಯಾಕಂತಂದ್ರೆ ಇಲ್ಲಿ ಫೈವ್ ಪಿ ಪಿ ಸ್ಕ್ವೇರ್ ಇದೆ, ನೆಕ್ಸ್ಟು ಇಲ್ಲಿ ತ್ರೀ ಪಿ ಸ್ಕ್ವೇರ್ ಇದೆ, ಐದು ಮೂರು ಎಂಟು, ಎಂಟು ಪಿ ಸ್ಕ್ವೇರ್ ಆಯಿತು. ಪ್ಲಸ್ ಎಂಟು ಕ್ಯೂ ಸ್ಕ್ವೇರ್ ಯಾಕಾಗ್ತದಪ್ಪ ಅಂದ್ರೆ ಇಲ್ಲಿ ಇಲ್ಲಿ ನೋಡಿರಿ, ಇಲ್ಲಿ ತ್ರೀ ಕ್ಯೂ ಸ್ಕ್ವೇರ್ ಇದೆ, ಇಲ್ಲಿ ಫೈವ್ ಕ್ಯೂ ಸ್ಕ್ವೇರ್ ಇದೆ, ಐದು ಮೂರು ಎಂಟು ಕ್ಯೂ ಸ್ಕ್ವೇರ್ ಇದೆ. ಮೈನಸ್ ಪಿ ಕ್ಯೂ ಯಾಕಾಗ್ತದಪ್ಪ ಅಂದ್ರೆ ಇಲ್ಲಿ ಫೋರ್ ಪಿ ಕ್ಯೂ ಇದೆ, ಇಲ್ಲಿ ಏನೂ ಇಲ್ಲ ಅಂದರೆ ಒಂದು ಪಿ ಕ್ಯೂ ಅಂತ ಇರ್ತೈತಿ, ಅದಕ್ಕೋಸ್ಕರ ಮೈನಸ್ ಫೈವ್ ಪಿ ಕ್ಯೂ. ಈ ಥರ ಒಟ್ಟು ಮೂರರಲ್ಲಿ ಎಂಟು ಏಳು ಲೆಕ್ಕಗಳಿದ್ದಾವೆ. ಓಕೆ, ಸಾರಿ ಎಂಟು ಲೆಕ್ಕಗಳಿದ್ದಾವೆ. ಎಂಟು ಒಂದು ಮತ್ತು ಎರಡು ಹನ್ನೆರಡು ಪಾಯಿಂಟ್ ಎರಡರಲ್ಲಿ ಒಂದು ಎರಡು ಮೂರು ಲೆಕ್ಕಗಳನ್ನು ಕಂಪ್ಲೀಟಾಗಿ ಡಿಸ್ಕಸ್ ಮಾಡಿದೆವು. ಇನ್ನು ಮೂರು ಲೆಕ್ಕಗಳಿದಾವೆ, ನಾಲ್ಕು ಐದು ಆರು, ಅದರೊಳಗಡೆ ಸಬ್ ಲೆಕ್ಕಗಳಿದಾವೆ. ಅವಕ್ಕೂರ್ನ ಪಾರ್ಟ್ ಟು ಪಾರ್ಟ್ ಟೂನಲ್ಲಿ ನೆಕ್ಸ್ಟ್ನ ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. Thank you.